ನನ್ನ ಪ್ರಶ್ನೆ ಇತ್ತು, ಈಗ ರಾಯ್ಬರೇಲಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುರಾಗ್ ಠಾಕೂರ್ ಅವರ ಆರೋಪ ಇದೆ, ಹತ್ತಿರ ಹತ್ತಿರ 2 ಲಕ್ಷಕ್ಕಿಂತ ಹೆಚ್ಚಿನ ಸಂಶಯಾಸ್ಪದವಾಗಿರ್ತಕ್ಕಂಥ ಮತದಾರರ ಉಪಸ್ಥಿತಿ ಈ ಭಾಗದಲ್ಲಿ ಇದೆ ಅಂತ ಹೇಳಿ. ಇದೇ ಅನುರಾಗ್ ಠಾಕೂರ್ ಯಾವೆಲ್ಲ ನೀವೇ ಹೇಳ್ತಾ ಇರೋ ಪ್ರಕಾರ ಅಫಿಡವಿಟ್ ಮೂಲಕ ಹಾಕ್ತಾರೋ, ಇಲ್ಲ ಅವರು ಓತ್ ಮೂಲಕ ಹಾಕ್ತಾರೋ, ಎವಿಡೆನ್ಸ್ ಅಂಡರ್ ರೂಲ್ ಪ್ರಕಾರ ಹಾಕ್ತಾರೋ, ಹಾಕ್ಬಿಟ್ಟು expose Rahul Gandhi like anything, Rahul ಗಾಂಧಿಯ ಗೆಲುವನ್ನು, ಕಾಂಗ್ರೆಸ್ ಪಕ್ಷದ ಒಬ್ಬ ವ್ಯಕ್ತಿಯ ಗೆಲುವನ್ನು ದೇಶದ ಮುಂದೆ ನಿಲ್ಲಿಸ್ಬಿಡಿ, ಇದು ರಾಹುಲ್ ಗಾಂಧಿ ಹಿಂಗೆ ಮಾಡಿದ್ದಾರೆ, 2 ಲಕ್ಷ ವೋಟರ್ಸ್ ಅವ್ರ ಕ್ಷೇತ್ರದಲ್ಲೇ ನಕಲಿ ವೋಟರ್ಸ್ ಇಟ್ಕೊಂಡ್ಬಿಟ್ಟು ಈ ಕತೆ ಮಾಡಿದ್ದಾರೆ ಅಂತ ಹೇಳಿ ನೀವು ಯಾಕೆ ಎಲ್ಲಿಯೂ ಕೂಡ ಲೀಗಲ್ ವಿಚಾರದಲ್ಲಿ ಮುಂದುವರಿಯಲ್ಲ? ಈ ವಿಚಾರದಲ್ಲಿ ಅನುರಾಗ್ ಠಾಕೂರ್ ನಾನು ತಡೀತಿಲ್ಲ, ಸೇಮ್ ರಾಹುಲ್ ಗಾಂಧಿಗೆ ಇದೇ ವಾದ.
ಸರ್ ನೋಡಿ, ರಾಹುಲ್ ಗಾಂಧಿ ಅವರು ರಾಯ್ಬರೇಲಿ ವಿಚಾರದಲ್ಲಿ ಏನಿವತ್ತು ಅನುರಾಗ್ ಠಾಕೂರ್ ಅವ್ರು ಕೊಟ್ಟಿದ್ದಾರೆ ಅವರ ಸ್ಟೇಟ್ಮೆಂಟ್ ಏನೇ ಅದೊಂದು ಭಾಗ.
ಓಕೆ,
ಆದ್ರೆ ರಾಹುಲ್ ಗಾಂಧಿ ಅವ್ರನ್ನ ನಾವು ಎಕ್ಸ್ಪೋಸ್ ಮಾಡುವಂತ ಅವಶ್ಯಕತೆ ಇಲ್ಲ.
ಹ್ಞೂ
ಈ ಚುನಾವಣಾ ಅಕ್ರಮದ ವಿಚಾರದಲ್ಲಿ ಅವರಾಗ ಅವರೇ ಎಕ್ಸ್ಪೋಸ್ ಆಗಿದ್ದಾರೆ.
ಹ್ಞೂ ಓಕೆ,
ಈಗ ಮಾದೇವಪುರದ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಆ ಓನರೇ ಹೇಳಿದಾರಲ್ವ ಜೈರಾಮ್ ರೆಡ್ಡಿ ಅವರು, ಅಷ್ಟು ಜನ ವಾಸನೆ ಮಾಡಿಲ್ಲ, 80 ಜನ ಹೆಂಗ್ ಸೇರ್ಕೊಂಡ್ರು ಅನ್ನೋಂಥದ್ದು ಗೊತ್ತಿಲ್ಲ ಅಂತ.
ಹ್ಞೂ ಹ್ಞೂ
ಶಕುನ್ ರಾಣಿ ಅವರು ಬಹಳ ಸ್ಪಷ್ಟವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, 2 ಬಾರಿ ನಾನು ಮತವನ್ನ ಹಾಕಿಲ್ಲ ಅಂತ.
ಹ್ಞೂ
ಆದಿತ್ಯ ಶ್ರೀವಾತ್ಸವ್ ಎನ್ನುವಂಥ ವ್ಯಕ್ತಿಯ ಹೆಸರನ್ನು ಹೇಳಿದ್ದಾರೆ. ಆದಿತ್ಯ ಶ್ರೀವಾತ್ಸವ್ ಅವರನ್ನ ನಿಮ್ಮ ಮಾಧ್ಯಮದವರ ಫ್ಯಾಕ್ಟ್ ಚೆಕ್ ಮಾಡಿದಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲಕ್ನೋದಲ್ಲಿ ಹುಟ್ಟಿದ್ದು, ಬಾಂಬೆಯಲ್ಲಿ ಸೆಟ್ಲ್ ಆಗಿದ್ದು, ಅನಂತರ ಈಗ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೀನಿ, ನಾನು ಮತ ಹಾಕಿರ್ತಕ್ಕಂಥದ್ದು ಒಂದೇ ಕಡೆ, ಅದು ಬೆಂಗಳೂರಿನಲ್ಲಿ ಅಂತ. ಇಷ್ಟೆಲ್ಲ ಕ್ಲಾರಿಫಿಕೇಶನ್ ಯಾರ ಹೆಸರನ್ನು ಇಟ್ಕೊಂಡು ಇವರು ಆರೋಪ ಮಾಡಿದ್ರು ರಾಹುಲ್ ಗಾಂಧಿ ಅವರು, ಅವರೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರಲ್ವಾ ನಿಮಗೆ. ಸರಿ ಆಯ್ತು, ಈಗ ಚುನಾವಣಾ ಅಕ್ರಮ ನಡೆದಿದೆ ಅಂತಂದ್ರೆ we are very clear on our stand. Bharatiya Janata Party ಚುನಾವಣಾ ಆಯೋಗಕ್ಕೆ ನಿಮ್ಮ ಹತ್ರ ಇರ್ತಕ್ಕಂಥ ಡೇಟಾವನ್ನ ಕೊಡಿ, ಕೊಟ್ಬಿಟ್ಟು ನಂತರ ಏನಿದೆ ಪ್ರೊಸೀಡಿಂಗ್ಸ್ ಅನ್ನ ಫೇಸ್ ಮಾಡಿ.
ಹ್ಞೂ ಓಕೆ, ಈ ಚುನಾವಣಾ ಆಯೋಗನೇ ಕೊಟ್ಟಿರೋ ಡೇಟಾ ರೀ ಅದು, ಇವ್ರು ಕ್ರಿಯೇಟ್ ಮಾಡಿದ ಡೇಟಾ ಅಲ್ಲ ಅದು.
ಅಲ್ಲಲ್ಲ ನೋಡಿ ಸರ್, ಚುನಾವಣಾ ಆಯೋಗ ಅದೇ ಕೇಳ್ತಿರೋದು, ನಾವು ಅದನ್ನ ಹೇಳ್ತಿರೋದು.
ಅಯ್ಯೋ, ಆಯೋಗ ಕೊಟ್ಟಿರೋ ಡೇಟಾ ಅದು.
ಸರಿಯಪ್ಪ, ಚುನಾವಣಾ ಆಯೋಗ ಕೊಟ್ಟಿದ್ರೆ ನೀವು ಅದೇ ಡೇಟಾವನ್ನು ನಿಮ್ಮ ಹತ್ರ ಏನು ನೀವು 6 ತಿಂಗಳು ನೀವು ಬಹಳ ಅಧ್ಯಯನ ಮಾಡಿ ನೀವೇನು ಮಾಹಿತಿಯನ್ನು ಇಟ್ಟಿದ್ದೀರಾ, ಅದನ್ನ ತಗೊಂಡೋಗಿ ಚುನಾವಣಾ ಆಯೋಗ ಕೊಡ್ರಿ.
ಹ್ಞೂ
ನೀವು ಅರಮನೆ ಮೈದಾನದಲ್ಲಿ ಘಂಟಾಘೋಷವಾಗಿ ಭಾಷಣ ಮಾಡ್ತೀರಾ, ಅಲ್ಲಿಂದ 2 ನಿಮಿಷ ದೂರದಲ್ಲಿರುವಂತಹ ಚುನಾವಣಾ ಆಯೋಗಕ್ಕೆ ಹೋಗಿ ನೀವು ಮಾಹಿತಿಯನ್ನು ಕೊಡ್ಲಿಕ್ಕಾಗೋದಿಲ್ವಾ?
ಓಕೆ, fine fine.
ಚುನಾವಣಾ ಆಯೋಗ ಲೆಟ್ರೇಡಲ್ಲಿ ಕೊಟ್ಟಿದೆ ಅಲ್ವಾ?
Parvathi sir, Parvathi sir, Parvathi sir, ಈಗ ಶಕುನ್ ರಾಣಿನ ಯಾರೋ ಮಾತಾಡಿಸ್ಬಿಟ್ರು, ಆದಿತ್ಯ ಶ್ರೀವಾಸ್ತವನ ಯಾರೋ ಮಾತಾಡಿಸ್ಬಿಟ್ರು, ನಾನು ಒಂದೇ ಕಡೆ ವೋಟ್ ಮಾಡಿರೋದು ಅಂತ ಹೇಳ್ದ.
ಇಷ್ಟೇ ನಮ್ ಸ್ಟ್ಯಾಂಡ್ ವೆರಿ ಕ್ಲಿಯರ್ ಈ ವಿಚಾರದಲ್ಲಿ.
4 ಕಡೆ ಮತದಾರರ ಪಟ್ಟಿಯಲ್ಲಿ ಅವನ ಹೆಸರಿದೆ. ನಾನು ಕೇಳಿಸ್ಕೊಂಡಂಥ ಆರೋಪ ಸಬ್ಜೆಕ್ಟ್ ಟು ಬಿ ಕರೆಕ್ಟೆಡ್.
ಹೌದು.
4 ರಾಜ್ಯಗಳಲ್ಲಿ ಅವನು ಮತದಾರ ಪಟ್ಟಿಯಲ್ಲಿ ಅವನಿದ್ದಾನೆ ಅಂಥೇಳಿ, ನಾನು ಹುಟ್ಟಿದ್ದಲ್ಲಿ, ಬೆಳೆದಿದ್ದಿಲ್ಲಿ, ಕೆಲಸ ಮಾಡಿದ್ದಿಲ್ಲಿ, ಓದಿದ್ದಿಲ್ಲಿ, ಹಾಗಾಗಿ ನಾನು ಇಲ್ಲಿ ಒಂದು ಕಡೆ ವೋಟ್ ಮಾಡಿದೆ ಅಂತ ಅವನು ಹೇಳ್ತಾ ಇದ್ದಾನೆ. ಇಲ್ಲಿ ನಟರಾಜ್ ಗೌಡ್ರು ರೈಸ್ ಮಾಡಿದ ಕ್ವಶನ್ ಏನು ಅಂದರೆ, ಶಕುನ್ ರಾಣಿ ವಿಚಾರಕ್ಕೆ, ಸ್ವಾಮಿ ಶಕುನ್ ರಾಣಿ ಆ ಶಕುನ್ ರಾಣಿಯಾಗಿ ವೋಟ್ ಮಾಡಿರೋದು ಒಂದು ಕಡೆ, ಶಕುನ್ ರಾಣಿ ಅಲ್ಲದೆ ನಮ್ಗೆ ಇನ್ನೊಂದು ಬೂತ್ ಯಾವುದಿತ್ತೋ ಅಲ್ಲಿಯೂ ಕೂಡ ಆ ಹೆಸರಿನಲ್ಲಿ ನಾವು ಟಿಕ್ ಮಾಡ್ಕೊಂಡಿದ್ದೀವಿ, ನಮ್ಮ ಬೂತ್ ಏಜೆಂಟ್ ಟಿಕ್ ಮಾಡಿದ್ದಾನೆ, ಶಕುನ್ ರಾಣಿನ ಅಲ್ಲಿಗೆ ಬಂದಿದ್ರ, ಬೇರೆಯವರು ಶಕುನ್ ರಾಣಿ ಹೆಸರಲ್ಲಿ ಬಂದು ವೋಟ್ ಮಾಡಿದ್ರಾ, ಇದು ಕ್ಲಾರಿಟಿ ಬೇಕು. ಈಗ ಅವನು ಹೇಳ್ಬೋದು ಶ್ರೀವಾಸ್ತವ್, ನಾನು ಒಂದೇ ಕಡೆ ವೋಟ್ ಮಾಡಿದ್ದು, 4 ಕಡೆ ಆ ಪಟ್ಟಿ ಇದ್ದಾಗ ಪಟ್ಟಿ ಖಾಲಿ ಇರುತ್ತೆ, ಆ 3 ಕಡೆಗಳಲ್ಲಿಯೂ ಇವನೊಂದು ಕಡೆ ಅಲ್ಲದೆ ಇನ್ಯಾರೋ ವೋಟ್ ಮಾಡಿದ್ರೆ ಅವಾಗ ಏನು ಬೇಕಾದ ಕ್ಲಾರಿಟಿ ಏನು?
ಮಾಡಿದ್ದಾರೆ.
ಇದು ಉತ್ಕರ್ಷ್ ಮಾತಾಡೋದಲ್ಲ, ನಟರಾಜ್ ಗೌಡ್ರು ಮಾತಾಡೋದಲ್ಲ, ಇನ್ಯಾರೋ ಮಾತಾಡೋದಲ್ಲ. ಚುನಾವಣಾ ಆಯೋಗ ರೀ ರಾಹುಲ್ ಗಾಂಧಿ ಬನ್ರಿ ಇಲ್ಲಿ, ಯಾರ್ರೀ ಉತ್ಕರ್ಷ್, ಯಾರ್ರೀ ಇವರು, ಇವ್ರು ಯಾರ್ರೀ, ಶ್ರೀವಾಸ್ತವ್ ಯಾರ್ರೀ, ಶಕುನ್ ರಾಣಿ ಯಾರ್ರೀ, ನೋಡ್ರಿ ಬೂತಲ್ಲಿ ಆಯಮ್ಮ ಬಂದೇ ಇಲ್ಲ, ಈ ಬೂತಲ್ಲಿರೋದು ಆಯಮ್ಮ ಇಲ್ಲಿ ಓಟೇ ಮಾಡಿಲ್ಲ, ಹೆಂಗ್ರಿ ಟಿಕ್ ಮಾಡ್ಕೊಂಡ ನಿಮ್ಮ ಬೂತ್ ಏಜೆಂಟು? ಸುಮ್ಮನೆ ಸುಮ್ಮನೆ ಆರೋಪ ಮಾಡೋಕೆ ಮಾಡ್ತೀರೇನ್ರಿ? ಮೋರೋವರ್ ಈ ಅನುರಾಗ್ ಠಾಕೂರ್ ಅಷ್ಟೇ ನಾನು ಕೇಳ್ತಾ ಇರೋದು, ಇದೇ ಡೇಟಾ ಇಟ್ಕೊಂಡು ಚುನಾವಣಾ ಆಯೋಗವನ್ನು ಕೋರ್ಟ್ ಕೇಳಿಲಿ ಅನುರಾಗ್ ಠಾಕೂರ್ 2 ಲಕ್ಷ ಮತಗಳು, ಇದು ಹುಡುಗಾಟದ ಮಾತಲ್ಲ.
ಹೌದು,
ರಾಹುಲ್ ಗಾಂಧಿ 1 ಲಕ್ಷ ಅಂದರು, 2 ಲಕ್ಷ ಅಂದರು. ಅಂದರೆ ಓವರಾಲ್ ಆಗಿ BJPಗೂ ಚುನಾವಣಾ ಆಯೋಗದ ಬಗ್ಗೆ ಅಸಮಾಧಾನ ಇದೆ ಸನ್ಮಾನ್ಯ ಅನುರಾಗ್ ಠಾಕೂರ್ ಅವರ ಮೂಲಕ, ರಾಹುಲ್ ಗಾಂಧಿಗೂ ಚುನಾವಣಾ ಆಯೋಗದ ಬಗ್ಗೆ ಅಸಮಾಧಾನ ಇದೆ ಅಂತ. ಇಂಥ ಎರಡು ಅಸಮಾಧಾನಗಳು ಎರಡು ರಾಷ್ಟ್ರೀಯ ಪಕ್ಷಗಳ ಲೆವೆಲಲ್ಲೇ ಇದ್ದಾಗ ಚುನಾವಣಾ ಆಯೋಗವನ್ನು ಎಕ್ಸ್ಪೋಸ್ ಮಾಡಲಿ, ಇಲ್ವಾ ಚುನಾವಣಾ ಆಯೋಗ ಇವರಿಬ್ಬರನ್ನು ಕರೆದು ಎಕ್ಸ್ಪೋಸ್ ಮಾಡಲಿ.
ಒಂದು ಆ ಥರದೊಂದು ಬ್ರೇಕ್ ಥ್ರೂದ ಅಗತ್ಯ ಇದೆ.
<laughs>
ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ರಮಾಕಾಂತ್.
ಹ್ಮ್
ಬಿಹಾರದಲ್ಲಿ ತೇಜಸ್ವಿ ಯಾದವ್ ಅವರು ಈ 62 ಲಕ್ಷ ಜನರನ್ನ ಮತದಾರರ ಪಟ್ಟಿಯಿಂದ ಹೊರಗುಳಿಯೋ ವಿಚಾರ ಬಂದಾಗ ಅವ್ರಿಗೊಂದು ನೋಟಿಸ್ ಕೊಡ್ತು ಆಯೋಗ.
ಹ್ಮ್ ಹ್ಮ್ ಹ್ಮ್
ನಟರಾಜಗೌಡರ ನೆನಪಿದೆಯಾ ನಿಮಗೆ? ಬಿಹಾರದಲ್ಲಿ ನಿಮ್ಮ ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆ, ಡೆಲ್ಲಿನಲ್ಲೂ ನಿಮ್ಮ ಮತದಾರರ ಪಟ್ಟಿಯಲ್ಲಿ ಹೆಸರಿದೆ ಅಂದ್ಬಿಟ್ಟು ನೋಟಿಸ್ ಕೊಟ್ಟರು ಅವ್ರಿಗೆ.
ಹ್ಮ್
ನೀವು ಇದಕ್ಕೆ ನೀವು ಸಮಜಾಯಿಷಿ ಕೊಡಿ, ನೀವು ಇದಕ್ಕೆ ಸಮರ್ಥನೆ ಕೊಡಿ ಅಂತೇಳಿ.
ಹ್ಮ್
ಒಬ್ಬ ಮತದಾರನ ಎರಡು ಕಡೆ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಯ್ತದ ಅವ್ರು ನೋಟಿಸ್ ಕೊಟ್ಟರು.
ಓಕೆ
ಹಾಗಿರುವಾಗ ಲಕ್ಷಾಂತರ ಜನ ಈ ಥರ ದುರುಪಯೋಗ ಆಗ್ತಾ ಇದೆ ಅಥವಾ
ಸರ್, BJP ಒಬ್ಬ ರಾಜಕಾರಣಿಗೂ ನೋಟಿಸ್ ಬಂತು, ಆ ವಿಚಾರ ಚರ್ಚೆ ಆಯಿತು.
ಹಾಂ
ಅವ್ರು ಹೇಳಿದ್ರು ರೀ, ಎರಡು ಕಡೆ ನನ್ನ ವೋಟರ್ ಲಿಸ್ಟಲ್ಲಿ ನನ್ನ ಹೆಸರಿರೋದು ನಿಜ, ಆದರೆ ಒಂದು ಕಡೆ ಡಿಲೀಟ್ ಮಾಡಿ ಅಂತ ನಾನು ಅರ್ಜಿ ಹಾಕಿರೋದು ನಿಜ, ನನ್ನ ಬಳಿ ದಾಖಲೆ ಇದೆ ಅಂತ ಅವ್ರು ಹೇಳಿದ್ರು.
ಗೊತ್ತಾಯ್ತು.
BJPಯವರು ಹೇಳಿದ್ರ ಮಾತನ್ನು.
ಸೊ ಹಾಗಾಗಿ ಸಾರಾಂಶದಲ್ಲಿ ನಮ್ಗೇನು ಕಾಣ್ತಿದೆ ಅಂತಂದರೆ, ಚುನಾವಣಾ ಆಯೋಗ ಇನ್ನೊಂದಷ್ಟು ಅಪ್ಡೇಟ್ ಆಗಬೇಕಾಗಿದೆ. ಇವ್ರು ಯಾವುದೋ ಹಳೆ ಕಾಲದನ್ನು ಇಟ್ಕೊಂಡು ಆ ರಾಜಕೀಯ ಪಕ್ಷಗಳ ಅಡಿಯಾಳಂತರ ಒರೆಸುವಂಥದ್ದು, ಇವರ ಅಗತ್ಯಗಳಿಗೆ ತಕ್ಕಂತೆ ಒರೆಸೋದಕ್ಕೆ ಬದಲಾಗಿ ಎರಡೂ ರಾಜಕೀಯ ಪಕ್ಷಗಳು ಈಗ ಕೆಸರೇರಿ ಶಾಸ್ತ್ರದಲ್ಲಿ ತೊಡಗಿದ್ದಾರೆ ಅವರು.
ಓಕೆ ಸರ್, ಒಂದು ಕ್ವಶನ್ ಕೇಳಿಬಿಡ್ತೀನಿ. ಈ ಡೇಟಾ ವಿಚಾರದಲ್ಲಿ ಇದು ನನಗಿರುವ ಸಂವಿಧಾನಿಕ ಕೋಟ್ ಅನ್ಕೋಟ್ ಗೌಪ್ಯತಾ ಹಕ್ಕು ಅಂತ ಏನಾದ್ರು ಇದು ಭಾವಿಸಿದ್ದೆ ಚುನಾವಣಾ ಆಯೋಗ. ಆ ಥರ ಫುಟೇಜ್ ನಾನು ಯಾರಿಗೂ ಕೊಡಕ್ಕೆ, ಯಾರು ನಾನು ಕೇಳಕ್ಕೆ ತಾಕತ್ತೇ ಇಲ್ಲ, ಕಾನೂನು ಪ್ರಕಾರ ನಾನು ಕೇಳಕ್ಕೆ ಯಾವನು ಬರಬಾರ್ದು ಅನ್ನೋದೇನಾದರೂ ಚುನಾವಣಾ ಆಯೋಗಕ್ಕೆ ಇದೆಯಾ, ಅಥವಾ ನಾನು ಕೊಡಲ್ಲ ಅದೇನು ಮಾಡ್ತೀರೋ ಮಾಡಿ ಅಂತ?
ಇಲ್ಲ ಇಲ್ಲ
ಇದು
ಇಲ್ಲ, ಇದು ಖಂಡಿತ ಒಂದು ನಾವು ಒಪ್ಕೊಂಡಿರುವಂಥ ಪ್ರಜಾಪ್ರಭುತ್ವದ ಮೌಲ್ಯ ಆಶಯಗಳಿಗೆ ವಿರುದ್ಧವಾಗಿರುವಂಥದ್ದು.
ಬೂತದ್ ಕೇಳಿ ಇನ್ನೊಂದು ಕೇಳಿ ಸರ್ ಅವರು. ಹ್ಞೂ ಹ್ಞೂ
ಚುನಾವಣಾ ಆಯೋಗ ಈ ದೇಶದ ಸಂವಿಧಾನಕ್ಕಿಂತ ದೊಡ್ಡದಲ್ಲ, ಶಾಸಕಾಂಗಕ್ಕಿಂತ ದೊಡ್ಡದಲ್ಲ, ಅದು ನ್ಯಾಯಾಂಗಕ್ಕಿಂತ ದೊಡ್ಡದಲ್ಲ.
ಹ್ಞೂ ಓಕೆ
ಅದು ಸ್ವಾಯತ್ತತೆ ಇರಬಹುದು, ಪಾರದರ್ಶಕತೆ ಬಹಳ ಮುಖ್ಯ.
ಹ್ಞೂ ಓಕೆ
ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ದೀರ್ಘಕಾಲದಲ್ಲಿ ಚುನಾವಣಾ ಆಯೋಗದ ಈಗಿನ ನಡವಳಿಕೆಗಳಿದೆಯಲ್ಲ, ಇದು ಹಾನಿ ಮಾಡುತ್ತೆ.
ಹ್ಞೂ
ಇದು ಅವರು ಪಾರದರ್ಶಕತೆಯನ್ನು ಉಳಿಸ್ಕೋಬೇಕು ಮತ್ತು ಅಕೌಂಟಬಿಲಿಟಿ ಬಹಳ ಮುಖ್ಯವಾಗಿ.
ಓಕೆ ಓಕೆ
ಆ ಹೊಣೆಗಾರಿಕೆ ಇದೆಯಲ್ಲ, ಯಾವಾಗ ಯಾರು ಪ್ರಶ್ನೆ ಕೇಳಿದ್ರೂ ಅದು ಸಿದ್ಧ ಇರಬೇಕು. ಅದು ಯಾವುದ್ರ ಬಗ್ಗೆ ಅನುಮಾನ ಇದ್ರೂ ಅದನ್ನು ನಿವಾರಿಸೋ ಹೊಣೆಗಾರಿಕೆ ಆಯೋಗದ ಮೇಲಿರುತ್ತೆ.
ಓಕೆ
ಅವರು ರಾಜಕೀಯ ಪಕ್ಷಗಳ ವಕ್ತಾರ ರೀತಿಯಲ್ಲಿ ಮಾತಾಡಬಾರ್ದು ಚುನಾವಣಾ ಆಯೋಗ.
ಓಕೆ
ಈಗಾಗಲೇ ಬಹಳ ಜನಕ್ಕೆ ಆಯೋಗದ ನಡವಳಿಕೆಯ ಬಗ್ಗೆ ಅಸಮಾಧಾನವು ಅನುಮಾನವು ಸಾರ್ವಜನಿಕ ವಲಯದಲ್ಲಿ ಬಂದಿದೆ ಈಗಾಗಲೇ ಅವ್ರ ನಡವಳಿಕೆಯ ಕಾರಣದಿಂದಾಗಿ. ಇದನ್ನು ಅವರು ಅರ್ಥ ಮಾಡ್ಕೋಬೇಕು.
Fine fine. ಇಲ್ಲಿ ಮಿಂಟಾದೇವಿ ಅನ್ನೋ ಮಹಿಳೆಯ ವಿಚಾರ ಇಟ್ಕೊಂಡು 1900ನೇ ಇಸ್ವಿಲಿ ಅವ್ರು ಹುಟ್ಟಿರೋದು, ಅವ್ರದ್ದು ಹೆಂಗಪ್ಪ ಬಂತು? ಚುನಾವಣಾ ಆಯೋಗದ ಪ್ರಕಾರ ಮತಪಟ್ಟಿ ಅವ್ರ ಹೆಸರು ಹೆಂಗೆ ಬಂತು ಅಂತ ಒಂದು ಕ್ವಶನ್ ಇಟ್ಕೊಂಡು ಜೋರು ಜೋರು ಪ್ರತಿಭಟನೆ ಆಯಿತು. ಕಣ್ತಪ್ಪಿನಿಂದ ಕೆಲವು ಆಗಬಹುದು, ಮ್ಯಾನ್ ಮೇಡ್ ಮಿಸ್ಟೇಕ್ಸ್, ನಾನು ಅಲ್ಲಗಳೆಯಲ್ಲ, ನೋ, ಏನೋ ಆಗುತ್ತೆ.
ಇರಬಹುದು.
ಯಾವುದೋ ಈಗ ಯಾರ್ದೋ ಹೆಸರಲ್ಲಿ ಅಮೀರ್ ಖಾನ್ ಫೋಟೋ ಇಟ್ಬಿಟ್ಟು ಯಾರೋ ವೋಟರ್ ಆಗಿಬಿಟ್ಟಿದ್ರ, ಇನ್ಯಾವುದೋ ಟ್ರಂಪ್ ಹೆಸರಲ್ಲೇ ಒಂದು ವೋಟರ್ ID ಬಂದುಬಿಟ್ಟಿದೆ, ಮತಪಟ್ಟಿ ಹೆಸರಿದೆ, ಆಗಬಹುದು. ಎಲ್ಲೋ ಒಂದೋ ಎರಡೋ ಕಣ್ತಪ್ಪಿನಿಂದ ಆಗುವಂಥ ತಪ್ಪುಗಳಿಗೆ ಸಾವಿರಾರು ಜನ ನೂರಾರು ಜನ ಒಂದೇ ವಿಳಾಸದಲ್ಲಿರುವುದಕ್ಕೂ ವ್ಯತ್ಯಾಸಗಳಿಲ್ವಾ? ಚುನಾವಣಾ ಆಯೋಗ ದೇಶದ ನೆಲದ ಕಾನೂನಿಗಿಂತ ಅತೀತವಾಗಿ ಏನಾದರೂ ಇದೆಯಾ? ಎರಡು ರಾಷ್ಟ್ರೀಯ ಪಕ್ಷಗಳ ದೊಡ್ಡ ದೊಡ್ಡ ನಾಯಕರು, ಅನುರಾಗ್ ಠಾಕೂರ್ ಏನು ಕಡಿಮೆ ಅಲ್ಲ, ದೊಡ್ಡ ದೊಡ್ಡ ನಾಯಕರು, BJPಗೂ ಗಂಭೀರವಾದಂಥ ಪ್ರಶ್ನೆ ಇದೆ ಚುನಾವಣಾ ಆಯೋಗದ ಬಗ್ಗೆ, ಕಾಂಗ್ರೆಸ್ಗೂ ಪ್ರಶ್ನೆ ಇದ್ದಾಗ ಉತ್ತರ ಯಾರು ಕೊಡಬೇಕು ಇವಾಗ ಇದಕ್ಕೆ? BJP Congress ಕಿತ್ತಾಡೋದಲ್ಲ ಇದಕ್ಕೆ, ಇಬ್ಬರಿಗೂ ಅದೇ ಪ್ರಶ್ನೆ ಇದೆಯಲ್ಲ. ರಾಯಬರೇಲಿ ಅಂತ ಒಬ್ಬರು ಹೇಳ್ತಾರೆ, ಮಹದೇವಪುರ ಅಂತ ಒಬ್ಬರು ಹೇಳ್ತಾರೆ. ಹಾಗಾದ್ರೆ ಇದಕ್ಕೆ ಎರಡೂ ಪಕ್ಷಗಳು ಐತಿಹಾಸಿಕವಾಗಿ BJP and Congress, Indian National Congress ಐತಿಹಾಸಿಕವಾಗಿ ಚುನಾವಣಾ ಆಯೋಗದ ಮೇಲೆ ಮುಗಿಬಿದ್ದು ಸುಪ್ರೀಂ ಕೋರ್ಟ್ಗೆ ಯಾಕೆ ಎಂಟ್ರಿ ಆಗಬಾರ್ದು?